ಬ್ರಹ್ಮರ್ಷಿ, ನಮೋ ನಮಃ.
ಬ್ರಹ್ಮರ್ಷಿ ನಮೋ ನಮಃ.
ನೀವು ನಮಗೆ ವಿದ್ಯೆಯೊಂದನ್ನು ಉಪದೇಶಿಸುತ್ತೇನೆ ಎಂದು ಹೇಳಿದಿರಿ. ಅದಕ್ಕೆ ನಾವು ಶುಚಿರ್ಭೂತರಾಗಿ ಬಂದಿದ್ದೇವೆ. ನೀವು ಮಂತ್ರದುಷ್ಟಾರರಾಗಿ ಲೋಕಕ್ಕೆ ನೀಡಿದ ಗಾಯತ್ರಿ ಮಂತ್ರದಿಂದ ನಮ್ಮ ಕುಲದೈವನಾದ ಸೂರ್ಯನನ್ನು ನಮಿಸಿದ್ದೇವೆ.
ಒಳ್ಳೆಯದು. ಮಂತ್ರೋಪದೇಶಕ್ಕೆ ಬೇಕಾದ ದೇಹಶುದ್ಧಿ ಮನಃಶುದ್ಧಿಗಳಿಂದ ಪವಿತ್ರರಾಗಿದ್ದೀರಿ. ಇಂದು ನಾನು ನಿಮಗೆ ಅತಿ ಬಲ ಮಹಾಬಲ ವಿದ್ಯೆಗಳನ್ನು ಉಪದೇಶ ಮಾಡುತ್ತೇನೆ.
ಅತಿಬಲ ಮಹಾಬಲ ವಿದ್ಯೆಯೇ?
ಹೌದು. ಇಂದು ನಾನು ಉಪದೇಶಿಸುವ ಅತಿ ಬಲ ಮಹಾಬಲ ಮಂತ್ರಗಳ ಪುನಃಸ್ಮರಣೆಯಿಂದ ಮಾತ್ರವೇ ಅದು ನಿಮಗೆ ಸಿದ್ಧಿಸುತ್ತದೆ. ಅದರ ಫಲಗಳನ್ನು ವಿವರಿಸುತ್ತೇನೆ, ಕೇಳಿ.